ಮೇನ್ ಆಗಿ ಸಾಯಂಕಾಲ ಸಮಯದಲ್ಲಿ ಏನ್ಮಾಕ್ ವಾಕಿಂಗ್ ಮಾಡೋದಕ್ಕೆ ಲೈಟ್ ಏನಿಲ್ಲ ಆಮೇಲೆ ಯಾವಾಗ ಮಾಡ್ತಾ ಒಂದು ಜನ ಭಯ ಬಿಡ್ತಾರೆ ಭಯ ಬಿಡ್ತಾರೆ ಆ ರೇಟಿಂಗ್ ವ್ಯವಸ್ಥೆ ಜಿಮ್ಸ್ ಎಲ್ಲ ಹಾಳಾಗಿದೆ ಜಿಮ್ ನೋಡಿದ್ರು ತುಂಬಾ ವರ್ಷಗಳ ಕಲಿತಾ ಇದ್ರು ಅವ್ರು ಏನೋ ಒಂದು ಮಾಡ್ತಾ ಇದ್ರು ಆರೋಗ್ಯ ದೃಷ್ಟಿಯಿಂದ ಇದು ಆಮೇಲೆ ಪ್ಲೇ ಗ್ರೌಂಡ್ ಅದು ಕೂಡ ತುಂಬಾ ಹಾಳಾಗಿದೆ ಆಟ ಆಡಲಿಕ್ಕೆ ಬೇರೆ ಎಲ್ಲೂ ಜಾಗ ಇಲ್ಲ ದೂರಲ್ಲಿ ದೊಡ್ಡವರು ಎಲ್ಲ ಹೋಗಿ ಆಟ ಆಡ್ತಾರೆ ಮಕ್ಕಳಿಗೆ ಆಟ ಆಡೋಕೆ ಒಳ್ಳೆ ಅವಕಾಶ ಇತ್ತು ಇಲ್ಲಿ ಅದನ್ನ ಎಲ್ಲ ಹಾಳು ಮಾಡ್ಕೊಟ್ಟಿದ್ದಾರೆ ಮಕ್ಕಳಿಗೆ ಬಹಳ ಪರಿಕರಗಳನ್ನ ಉಪಯೋಗ ಮಾಡಿ ಕ್ಲೋಸ್ ಎಲ್ಲ ಹಾಳಾಗ್ತದೆ ಇಲ್ಲಿ ಆಟಾಡಲಿಕ್ಕೆ ವ್ಯವಸ್ಥೆ ಇಲ್ಲ ಆಟ ಆಗಲ್ಲ ಅಂತ ಪ್ರಸಿದ್ಧ ಅನಂತರ ನೀವು ಜೆ ಪಿ ಪರ್ ಗ್ರೌಂಡ್ ಅಂತ ಇಲ್ಲಿ ಆಟ ಆಡಲಿಕ್ಕೆ ಬ್ಯಾಡ್ಮಿಂಟನ್ ಶಟಲ್ ಬ್ಯಾಡ್ಮಿಂಟನ್ ಜೊತೆಗೆ ಅದರಲ್ಲಿ ಹಾಡ್ ಸರ್ಚುಯೇಷನ್ ಇದೆ ಬ್ಯಾಟ್ ಇಲ್ಲ ವ್ಯವಸ್ಥೆ ಸಿಗಿಲ್ಲ ಅಲ್ಲೂ ಕೂಡ ಟಾರ್ಗೆಟ್ ಇಲ್ಲ ಆಮೇಲೆ ಈಗ ರೀಸೆಂಟ್ಲಿ ಕ್ಲೋಸ ಮಾಡ್ಬೇಡಿ ಯಾವ ಏನೋ ಕಟ್ಟಿಲ್ಲ ಆಮೇಲೆ ಅದನ್ನ ಮೇಂಟೈನ್ ಮಾಡೋರಿಲ್ಲ ದೋರಿಲ್ಲ ಎಲ್ಲ ನಾಗರಿಕ ವ್ಯವಸ್ಥೆಗಳಿಗೆ ಬೇಕಾದ ಏನಿದೆಯೋ ಅದೆಲ್ಲ ಕೂಡ ಕ್ಲೋಸ್ ಆಗಿದೆ